ಪ್ರಕೃತಿಯ ಸ್ವರ. ನಾನು ಆರ್ ಜೆ ಜ್ಯೋತಿ ನಿಮ್ಮೊಟ್ಟಿಗೆ ಕೃಷಿ ಸಮಾಚಾರದಲ್ಲಿ. ನಮ್ಮೊಟ್ಟಿಗೆ ನಮ್ಮ ಮಲ್ಲಿಗೆ ಕೃಷಿ ಮಾಡುವ, ಅದು ಟೆರೇಸಲ್ಲಿ ಕೃಷಿ ಮಾಡುವ, ಮಲ್ಲಿಗೆ ಕೃಷಿಯನ್ನೇ ಮಾಡುವ ಘಮ್ ಘಮ್ ಅಂಬ ಪ್ರೇಮಕ್ಕ ಇದ್ದಾರೆ. ಸೊ ಪ್ರೇಮ ಅವರೇ, ಈಗ ನೀವು ಹೇಳ್ರಿ, ಈಗ ಹೆಂಗೆ ಪ್ರ ಫಸ್ಟ್ ಹಂತವಾಗಿ ಒಂದು ಕುಂಡದಲ್ಲಿ ಮಲ್ಲಿಗೆ ಕೃಷಿನ ಶುರು ಮಾಡೋದು ಅಂತ. ಇದು ಹಾಕಕ್ಕೆ, ಹೊಂಗೆ ಹಾಕಕ್ಕೆ, ಕೆಂಪು ಮಣ್ಣು ಹಾಕಕ್ಕೆ, ಗೊಬ್ಬರ ಹಾಕಕ್ಕೆ, ಆಮೇಲೆ ಗಿಡ ನೆಟ್ಟು ಒಂದೂವರೆ ತಿಂಗಳು ಬಿಟ್ಟು ಮತ್ತೆ ನೆಲಗಡ್ಲೆ ಹಿಂಡಿ ಅಥವಾ ಕಡಲೆ ಎಂತೇನಂದ್ರೆ ಬೇವಿನ ಹಿಂಡಿ, ಸೊ ಇದನ್ನ ಗೋಮೂತ್ರದಲ್ಲಿ ನೆನೆಸಿ ಹಾಕಕ್ಕೆ ಅಂತೆಲ್ಲ ಹೇಳ್ರಿ.
ನೆಲಗಡಲೆ ಬೇವಿನ ಹಿಂಡಿ. ಹ್ಞೂ.
ಈಗ ಆ ಗಿಡ ನೆಟ್ಟ ಮೇಲೆ ಅದರ ಆರೈಕೆ ಅಂತ ಹ್ಯಾಂಗ್ ಮಾಡ್ಕ, ಆ ಗಿಡನ ಹ್ಯಾಂಗ್ ಕಾಪಾಡ್ಕಣ್ಕ ಅಂತೇಳಿ, ತುಂಬಾ ಡೆಲಿಕೇಟ್, ತುಂಬಾ ಸೂಕ್ಷ್ಮವಾದದ್ದಲ್ಲ, ಅದು ಹ್ಯಾಂಗೆ ಅಂತ.
ಗಿಡ ನಟ್ಟ ನಂತರ ದಿನಕ್ಕೊಮ್ಮೆ ನೀರು ಹಾಕ್ಬೇಕು. ಬೆಳಿಗ್ಗೆ ಹಾಕಿದರೆ ನಾಳೆ ಬೆಳಿಗ್ಗೆ ನೀರು ಕೊಡಬೇಕು, ಇಲ್ಲಾಂದ್ರೆ ಇವತ್ತು ಸಾಯಂಕಾಲ ಹಾಕಿದರೆ ನಾಳೆ ಸಾಯಂಕಾಲ ನೀರು ಕೊಡೋದು.
ಹ್ಮ್
ಅದಂದ್ರೆ ತಿಂಗಳಿಗೆ ಒಮ್ಮೆ ಬುಡ ಹರಡ್ತೀವಿ ನಾವು. ಬುಡ ಹರಡಿದ ನಂತರ ಆ ಬೇರೆಲ್ಲ ಸ್ವಲ್ಪ ಇದು ಮಾಡಿ ಸಡ್ಲ ಮಾಡಿ ಕೊಡ್ತೇವೆ. ಸಡ್ಲ ಮಾಡಿ ಕೊಟ್ಟ ನಂತರ ಒಂದು ತಿಂಗಳಲ್ಲಿ ಬೇವಿನ ಹಿಂಡಿ ನೆಲಗಡ್ಲೆ ಹಿಂಡಿ ಹಾಕಿದರೆ, ಇನ್ನೊಂದು ತಿಂಗಳಲ್ಲಿ ಎರೆಹುಳ ಗೊಬ್ಬರ, ಕಡೆಗೆ ಕೊಟ್ಟಿ ಗೊಬ್ಬರ ಬರುತ್ತಲ್ಲ ಅದನ್ನ ಹಾಕ್ತೇನೆ. ಮತ್ತು ಜೀವಾಮೃತ ಮಾಡಿನೂ ಹಾಕಬಹುದು. ಜೀವಾಮೃತ ಅಂತ ಹೇಳಿ ಸಾವಯವ ಗೊಬ್ಬರ.
ಹ್ಮ್
ಜೀವಾಮೃತ ನೆಲಗಡ್ಲೆ ಹಿಂಡಿ, ಬೇವಿನ ಹಿಂಡಿ ಎಲ್ಲ ನೆನೆಸಿ ಒಂದು ಟೈಮ್ ಕೊಡ್ತಲ್ಲ. ಮತ್ತು ಜೀವಾಮೃತ ಮಾಡೋದಂದ್ರೆ ಹೇಗಂದಾಗಿದ್ರೆ, ಈಗ ಬೇವಿನ ನೆಲ ದನದ ಮೂತ್ರ ಇದೆಯಲ್ಲ, ದನದ ಮೂತ್ರಕ್ಕೆ ಸ್ವಲ್ಪ ಬೆಲ್ಲ, ಕಡೆಗೆ ದ್ವಿದಳ ಧಾನ್ಯ ಎಲ್ಲ ಇರುತ್ತಲ್ಲ, ಬೇರೆ ಬೇರೆ ಧಾನ್ಯ ಹಿಟ್ಟು ಹಿಟ್ಟಲ್ಲ, ಹಾಂ ದ್ವಿದಳ ಧಾನ್ಯ ಇರುತ್ತಲ್ಲ, ಹಿಟ್ಟು ಹೆಸ್ರು ಅದು ಅದೆಲ್ಲ ಹಾಕಿ ಅದನ್ನು ಒಂದು ಹದಿನೈದು ದಿನ ನೆನೆಸಿ ನೀರಲ್ಲಿ ಕರಡಿ ಒಂದು ದಿನಕ್ಕೆ ಮೂರು ಬಾರಿ ಕರಡಬೇಕು ಗೋಮೂತ್ರದಲ್ಲಿ ಹಾಕಿದ ನಂತರ.
ದ್ವಿದಳ ಧಾನ್ಯ, ಹಾ, ಉದ್ದ ಹೆಸ್ರ ಅದೆಲ್ಲ. ಹಾ. ಹ್ಮ್
ಅದನ್ನು ಒಂದು ಹದಿನೈದು ದಿನಕ್ಕೊಮ್ಮೆ ಅದನ್ನು ಕೊಡ್ಬೋದು. ಅದಾದ ನಂತರ ಕಡೆಗೆ ಈ ಹಸಿ ಕಸ ಇದೆಯಲ್ಲ, ಹಸಿ ಕಸ ಯಾವುದನ್ನು ಬಿಸಾಕುವುದಿಲ್ಲ ನಾನು.
ಹ್ಮ್ ಹಾ.
ಅಂದರೆ ಅಡುಗೆ ಮನೆಗೆ ಈಚೆ ಅಡುಗೆ ಮನೆ ಹಸಿ ಕಸ ಎಂತ ಇದ್ದರೂ ನಾ ಬಿಸಾಕುವುದಿಲ್ಲ. ಅದನ್ನು ತೆಗೆದು ಪಾಟಿ ಇದಕ್ಕೆ ಹಾಕಿ ಅದನ್ನು ಕಂಪೋಸ್ಟ್ ಗೊಬ್ಬರ ಮಾಡಿ ಅದನ್ನು ಗಿಡಗಳಿಗೆ ಕೊಡ್ತೀವಿ.
ಓ,
ಕೆಲವು ಸಲ ಅದನ್ನು ಲಿಕ್ವಿಡ್ ರೂಪದಲ್ಲೂ ಕೊಡ್ಬೋದು.
ಲಿಕ್ವಿಡ್ ರೂಪದಲ್ಲಿ ಹೆಂಗೆ ಸ್ಪ್ರೇ ಮಾಡುದಾ?
ಲಿಕ್ವಿಡ್ ಸ್ಪ್ರೇ ಮಾಡ್ಬೋದು. ಅಂದ್ರೆ ಲಿಕ್ವಿಡ್ ರೂಪದಲ್ಲಿ ಅಂದ್ರೆ ಅದು ಕೆಲವು ಹಸಿ ಕಸ ಎಲ್ಲ ಇರುತ್ತಲ್ಲ, ಈಗ ಈಗ ತರಕಾರಿ ಸಿಪ್ಪೆ ಅದು ಇದೆಲ್ಲ ಇರುತ್ತಲ್ಲ, ಈಗ ಅದನ್ನೀಗ ಮಿಕ್ಸಿಯಲ್ಲಿ ರುಬ್ಬಿ ಅದನ್ನು ಸೋಯಿಸಿ ನೀರು ಮಾಡಿಯೂ ಕೊಡ್ಬೋದು.
ಓ.
ಕಡೆಗೆ ಈರುಳ್ಳಿ ಸಿಪ್ಪೆ ಮತ್ತು ಈಗ ಕೆಲವರೆಲ್ಲ ಭಟ್ರಿಗೆಲ್ಲ ಮೊಟ್ಟೆ ಎಲ್ಲ ಮೊಟ್ಟೆ ಎಲ್ಲ ತಿಂತಲ್ಲ, ಮೊಟ್ಟೆ ಓಡೆಲ್ಲ ಇದೆಯಲ್ಲ, ಮತ್ತು ಚಹಾ ಪೌಡ್ರೆಲ್ಲ ಇದೆಯಲ್ಲ, ಅದನ್ನು ಮಾಡಿ ಅದನ್ನು ನೀರು ಮಾಡಿ ಕೊಡ್ಬೋದು.
ಹ್ಮ್
ಮತ್ತು ಒಣ ಕಸ ಅದನ್ನು ನೀರು ಮಾಡೋದಂದ್ರೆ ನೀರು ನೆನೆಸೋದಾ, ಅದು ಚಹಾ ಪೌಡ್ರ್ ಮತ್ತು ಈರುಳ್ಳಿ ಸಿಪ್ಪೆ ಎಲ್ಲ ನೀರು ನೆನೆಸಿ ಅದು ಲಿಕ್ವಿಡ್ ಒಂದು ಒಂದು ವಾರದ ನಂತರ ನೀರು ಬರುತ್ತಲ್ಲ, ಅದನ್ನು ಸೋಯಿಸಿ ಅದನ್ನು ಕೊಡ್ತೇನೆ.
ಅದನ್ನ ಹೆಂಗ್ ನೀರು ಮಾಡ್ತೀರಿ ನೀವು? ಹ್ಮ್ ಹಾ, ಅದ್ರದ್ದು. ಓ,
ಅದನ್ನು ಇದಕ್ಕೂ ತುಂಬ ಚೆನ್ನಾಗಾಗತ್ತೆ. ಮಲ್ಲಿಗೆ ಗಿಡಕ್ಕಿಂತ ಅಲ್ವೇರ ಗಿಡಕ್ಕೆಲ್ಲ ತುಂಬ ಚೆನ್ನಾಗಾಗತ್ತೆ ಅದು.
ಹೌದಾ?
ಹೌದೌದು.
ಅದನ್ನ ಕೊಡುದಂದ್ರೆ ಬುಡಕ್ ಕೊಡುದಾ, ಸ್ಪ್ರೇ?
ಬುಡಕ್ಕೆ ಬುಡಕ್ಕೆ ಕೊಡು ಬುಡಕ್ಕೆ ಕೊಡು ಹಾಂ ಸ್ಪ್ರೇನು ಮಾಡ್ಬೋದು, ಬುಡಕ್ಕೂ ಕೊಡ್ಬೋದು.
ಬುಡಕ್ಕೆ. ಹಾ ಹಾ,
ಮತ್ತು ಕೆಲವು ಕೈಲಿ ಎಲ್ಲ ಬಪ್ಪಕ್ಕಾಗಂದೇಳಿ ಇದು ಎಂತ ಕೈ ಬೇವಿನ ಸೊಪ್ಪಿದೆಯಲ್ಲ, ಅದನ್ನು ಕೊಯ್ಸಿ ಅದನ್ನು ನೀರು ಮಾಡಿನೂ ಕೊಡ್ಬೋದು. ಅದನ್ನು ಕಡ್ದು ಗಿಡಗಳಿಗೆ ನೀರು ಮಾಡಿನೂ ಸ್ಪ್ರೇ ಮಾಡ್ಬೋದು.
ಹಾಕ್ಬೋದು. ಓ.
ಆವಾಗ ಎಂತ ಏನೇನಾಗತ್ತೆ ಅಂತ ಹೇಳಿದ್ರೆ ನುಸಿ ಬತ್ತಿಲ್ಲ ಜಾಸ್ತಿ. ಮತ್ತೆ ಎಂತ ಅಂದಾಗಿದ್ರೆ ಇದನ್ನೆಲ್ಲ ಮಾಡಿದ ನಂತರ ಒಂದು ಒಂದು ತಿಂಗಳಲ್ಲಿ ಇದೆಲ್ಲ ಕೊಟ್ಟಾದ ನಂತರ
ಹ್ಮ್ ಹ್ಮ್ ಒಂದ್ ತಿಂಗಳ ಕೊಟ್ಟಾದ್ನ
ಒಂದು ತಿಂಗಳಿಂದ ಕೊಟ್ಟಾದ ನಂತರ ಕಡೆಗೆ ಇದು ಒಂದು ಈ ಒಣ ಕಸ ಇರುತ್ತಲ್ಲ, ಒಣ ಕಸ.
ಎಸ್, ಒಂದ್ ತಿಂಗಳು ಕೊಟ್ಟಾದ ನಂತರ ಕಡಿಕೆ ಎಂತ ಮಾಡ್ಕ? ಈಗ ಗಿಡ ನೆಟ್ಟಾಯ್ತ, ಅದಕ್ಕೆ ನುಸಿ ಬಪ್ಪಕ್ಕಾಗ, ಕೀಟಬಾಧೆ ಆಪಕ್ಕಾಗ, ಅದು ಇನ್ನೊಂಚೂರು ಲೈಕ್ ಚಿಗುರು ಹೊಡಿಕಂತೇಳಿ ಸುಮಾರೆಲ್ಲ ಹಾಕಿ ಆಯ್ತು, ಜೀವಾಮೃತನು ಮಾಡಿಯೂ ಹಾಕಿ ಆಯ್ತು. ಅದಾದ್ಮೇಲೆ ಇನ್ನೆಂತ ಮಾಡ್ಕೊಳೋದನ್ನ ಸ್ವಲ್ಪ ಹೊತ್ತಲ್ಲಿ ಕೃಷಿ ಸಮಾಚಾರದಲ್ಲಿ ಪ್ರೇಮ ಅವರು ಮಲ್ಲಿಗೆ ಕೃಷಿ ಬಗ್ಗೆ ಹೇಳ್ತಾರೆ. ಕೇಂತಾರಿ Radio Kundapura eighty nine point six F M, ಇದು ಕುಂದಕಂಠಗಳ ಪ್ರಕೃತಿಯ ಸ್ವರ.